ಚಿನ್ನ ಅಡವಿಟ್ಟು ಬಿಗ್ ಬಾಸ್ಗಾಗಿ ಬಟ್ಟೆ ತಗೊಂಡೆ, ಬಿಗ್ ಬಾಸ್ಗಾಗಿ ಚಿನ್ನದ ಬ್ರೇಸ್ಲೆಟ್ ಮಾರಿದೆ. ಕರಿಬಸಪ್ಪ ಭಾವುಕ, ಕರಿಬಸಪ್ಪನ ಬಿಗ್ ಬಾಸ್ ಕತೆ. ಬಿಗ್ ಬಾಸ್ ಕನ್ನಡ ಸೀಸನ್ 12ರಿಂದ ಎಲಿಮಿನೇಟ್ ಆದಂತಹ ಕರಿಬಸಪ್ಪ ತಮ್ಮ ಎಲಿಮಿನೇಷನ್ ಬಗ್ಗೆ ಇದ್ದಂತಹ ಊಹಾಪೋಹಗಳಿಗೆ ಇದೀಗ ತೆರೆ ಎಳೆದಿದ್ದಾರೆ. ಒಂದು ಸಂದರ್ಶನದಲ್ಲಿ ಬಿಗ್ ಬಾಸ್ ಮನೆಗೆ ಹೋಗೋದಕ್ಕೆ ಬಟ್ಟೆಯನ್ನ ಖರೀದಿ ಮಾಡೋದಕ್ಕಾಗಿ ತಮ್ಮ ಚಿನ್ನದ ಬ್ರೇಸ್ಲೆಟ್ ಅನ್ನ ಅಡವಿಟ್ಟಿದ್ದಂತಹ ಆಘಾತಕಾರಿ ವಿಷಯವನ್ನ ಬಹಿರಂಗಪಡಿಸಿದ್ದಾರೆ. ಸದ್ಯಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ 12 ಮನೆಯನ್ನ ಮುಚ್ಚಿ ಮತ್ತೆ ಓಪನ್ ಮಾಡಲಾಗಿದೆ. ಎಲ್ಲವೂ ಸಹ ಮೊದಲಿನಂತೆಯೇ ನಡೀತಾ ಇದೆ. ಇದರ ನಡುವೆನೇ ಇದಾಗಲೇ ಇಬ್ರು ಸಹ ಎಲಿಮಿನೇಟ್ ಆಗಿ ಹೊರಗೆ ಬಂದಿದ್ದಾರೆ. ಆರ್ಜೆ ಅಮಿತ್ ಮತ್ತೆ ಕರಿಬಸಪ್ಪ ಎಲಿಮಿನೇಟ್ ಆಗಿದ್ದಾರೆ. ಅಷ್ಟಕ್ಕೂ ಯಾವುದೇ ಕಾಂಟ್ರವರ್ಸಿ ಇಲ್ಲದಂತಹ, ಸಾಫ್ಟ್ ಆಗಿರುವ, ಗಲಾಟೆಗಳಿಗೆ ಹೋಗದಂತಹ ಕೆಲವರನ್ನ ಬಿಗ್ ಬಾಸ್ ಮನೆಗೆ ಕಳಿಸೋದೇ ಮೊದಲ ಕೆಲವು ವಾರಗಳಲ್ಲಿ ಎಲಿಮಿನೇಟ್ ಮಾಡೋದಕ್ಕಾಗಿ ಎನ್ನುವಂತಹ ಮಾತು ಕೂಡ ಕೇಳಿ ಬರುತ್ತೆ. ಅದೇ ರೀತಿ ಪ್ರತಿ ಬಾರಿಯೂ ಸಹ ಮೊದಲ ಕೆಲ ವಾರ ಎಲಿಮಿನೇಟ್ ಆಗುವವರನ್ನ ನೋಡಿದ್ರೆ ಈ ಮಾತು ನಿಜ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಚರ್ಚೆ ಆಗೋದು ಇದೆ. ಅದರಲ್ಲಿಯೂ ಬಾಡಿ ಬಿಲ್ಡರ್ ಆಗಿರುವಂತಹ ಕರಿಬಸಪ್ಪನವರು ಬಿಗ್ ಬಾಸ್ ಮನೆಗೆ ಹೋಗಿದ್ದೇ ಒಂದೆರಡು ವಾರಗಳ ಒಪ್ಪಂದದ ಮೇಲೆ ಅಂತ ಕೂಡ ಕೇಳಿ ಬರ್ತಾ ಇದೆ. ಬಾಡಿ ಬಿಲ್ಡ್ ಮಾಡೋದಕ್ಕಾಗಿ ಅವರು ತುಂಬಾನೇ ಆಹಾರವನ್ನ ಸೇವನೆ ಮಾಡಬೇಕಾಗತ್ತೆ. ಆದರೆ ಬಿಗ್ ಬಾಸ್ ಮನೆಯಲ್ಲಿ ಅಷ್ಟು ಆಹಾರ ಕೊಡೋದಿಲ್ಲ ಅನ್ನುವಂತಹ ಕಾರಣಕ್ಕೆ ಮೊದಲೇ ಅವರಿಗೆ ಹೇಳಿ ಕಳಿಸಲಾಗಿತ್ತು ಅಂತ ಚರ್ಚೆ ಕೂಡ ಆಗಿತ್ತು. ಆದರೆ ಅಂಥದ್ದೇನು ಒಪ್ಪಂದ ಆಗಿಲ್ಲ, ಇದು ಸುಖ ಸುಮ್ಮನೆ ಹರಡಿರುವಂತಹ ಸುದ್ದಿ ಅಂತ ಕರಿಬಸಪ್ಪ ಇದಾಗಲೇ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈಗ ಮತ್ತೆ ಕರಿಬಸಪ್ಪ ಇನ್ನೊಂದು ಆಘಾತಕಾರಿ ವಿಷಯವನ್ನ ಹೇಳಿದ್ದಾರೆ. ಅದೇನಂದ್ರೆ, ಅವರು ಬಿಗ್ ಬಾಸ್ ಮನೆಯೊಳಗೆ ಹೋಗೋದಕ್ಕಾಗಿ ಚಿನ್ನವನ್ನ ಅಡವಿಟ್ಟು ಬಟ್ಟೆಯನ್ನ ಖರೀದಿ ಮಾಡಿದ್ದಾರೆ ಅನ್ನುವಂತಹ ವಿಷಯ. ಬಾಡಿ ಬಿಲ್ಡರ್ಗೆ ಬೇಕಾದಂತಹ ಬಟ್ಟೆಗಳಷ್ಟೇ ಇದ್ವು. ಬಿಗ್ ಬಾಸ್ ಕೋಟ್ಯಾಂತರ ಮಂದಿ ನೋಡುವಂತಹ ಕಾರಣ ಅಲ್ಲಿ ಚೆನ್ನಾಗಿ ಬಟ್ಟೆಯನ್ನ ಹಾಕಬೇಕು ಎನ್ನುವಂತಹ ಹಿನ್ನೆಲೆಯಲ್ಲಿ ನನ್ನ ಚಿನ್ನದ ಬ್ರೇಸ್ಲೆಟನ್ನು ಅಡವಿಟ್ಟು ಬಟ್ಟೆಯನ್ನ ಕೊಂಡುಕೊಂಡಿದ್ದೆ ಅಂತ ಹೇಳಿದ್ದಾರೆ. ಈಗಾಗಲೇ ಆರ್ಜೆ ಅಮಿತ್ ಕೂಡ ಉದ್ಯೋಗಕ್ಕೆ ರಿಸೈನ್ ಅನ್ನ ಮಾಡಿ ಹೋಗಿರೋ ಕಾರಣ ಈಗ ಕೆಲಸಕ್ಕಾಗಿ ಮತ್ತೆ ಅಲೆದಾಡುವಂತಹ ಸ್ಥಿತಿ ಉಂಟಾಗಿದೆ ಅಂತ ಹೇಳಿದ್ದಾರೆ. ಕರಿಬಸಪ್ಪ ಈ ಶಾಕಿಂಗ್ ಹೇಳಿಕೆಯನ್ನ ಅವರೇ ಹೇಳಿದ್ದಾರೆ. ಅಷ್ಟಕ್ಕೂ ಕರಿಬಸಪ್ಪ ಅವರಿಗೆ ಮೊದಲ ಎಲಿಮಿನೇಷನ್ ಶಾಕ್ ಕೊಟ್ಟಿದೆ ನಿಜ. ನಾನು ಬಾಡಿ ಬಿಲ್ಡಿಂಗ್ ಫಿಸಿಕಲ್ ಟಾಸ್ಕ್ ಇರುತ್ತೆ ಅಂದ್ಕೊಂಡಿದ್ದೆ, ಆದರೆ ಬಿಗ್ ಬಾಸ್ ಅಂದರೆ ಮೆಂಟಲಿ ಆಡುವಂತಹ ಆಟ, ಅದೇ ಇಲ್ಲಿ ತುಂಬ ಇಂಪಾರ್ಟೆಂಟ್ ಅಂತ ಗೊತ್ತಾಯಿತು. ಊಟ ನಿದ್ದೆ ಇಲ್ಲದೆ ಇರೋದಾದ್ರೂ ಹೇಗೆ ಅನ್ನೋದನ್ನ ಬಿಗ್ ಬಾಸ್ ಮನೆಯಲ್ಲಿ ನಾನು ಕಲ್ತ್ಕೊಂಡಿದ್ದೇನೆ ಅಂತ ಕರಿಬಸಪ್ಪ ಹೇಳಿದ್ದಾರೆ.